ಮಾಡಾದ್ಮೇಲೆ ಅದರಿಂದ ನಮಗೆ ಸಿಕ್ಕಿರ್ತಕ್ಕಂಥ ಸಂತೋಷ ಏನಿದೆ ಅದು ಬೇರೆಯೇ ಆಗಿರುತ್ತೆ.
ಹ್ಮ್.
ಅವರು ಒಳ್ಳೆಯ ಅಭಿನಯ ನೀಡಿದ್ರೆ ಮಾತ್ರ ನಮ್ಮ ಅಭಿನಯ ಕೂಡ ಚೆನ್ನಾಗಾಗತ್ತೆ.
ಹೌದು.
ಯಾಕಂದರೆ ಅಭಿನಯ ಅಂತಂದರೆ ಒಂದು ಸ್ಪಂದನೆ, ಒಂದು ಪ್ರತಿಕ್ರಿಯೆ. ದೇವರನ್ನ ಪ್ರಶಂಸೆ ಮಾಡೋದಕ್ಕೆ ಅಥವಾ ಪೂಜಿಸೋದಕ್ಕೆ ನಾವು ಯಾಕೆ ಸಂಗೀತದ ಒಂದು ಆಧಾರ ತಗೊಳ್ತೀವಿ? ಎಲ್ಲವೂ ನನ್ನ ಒಂದು ಹತೋಟಿಯಲ್ಲೇ ಇರಬೇಕು, ಎಲ್ಲವೂ ನನಗೆ ಗೊತ್ತಿರಬೇಕು, ಏನು ನಡೀತಾ ಇದೆ ನನಗೆ ಗೊತ್ತಿರಬೇಕು, ಏನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಿರಬೇಕು, ಅದರ ಮೇಲೆ ಹತೋಟಿ ಇರಬೇಕು. ನಾನು ಮಾಡಿದ್ದೀನಲ್ಲ, ಹಿಂದಿನ ದಿವಸ ನಾನು ಹೋಮ್ವರ್ಕ್ ಮಾಡ್ಕೊಂಡೇ ಹೋಗಿದ್ದೀನಲ್ಲ, ಓದಿದ್ದೀನಲ್ಲ, ಸೀನು ನನಗೆ ಗಟ್ಟಿ ಮಾಡ್ಕೊಂಡಿದ್ದೀನಲ್ಲ, ಆದರೂ ಅದು ಬೇರೆ ರೀತಿಯಲ್ಲಿ ಬಂತು. ಏನೂ ಗೊತ್ತಿಲ್ಲ, ಖಾಲಿ ಖಾಲಿ ಹಾಳೆ ಇರುತ್ತೆ, ಏನು ಬರೀಬೇಕು ಅನ್ನೋದು ಗೊತ್ತಿರಲ್ಲ.
ರಂಗಭೂಮಿ ನಟನೆಯಿಂದ ಸಿನಿಮಾ, ಸಿನಿಮಾಯಿಂದ ಕಿರುತೆರೆ, ಕಿರುತೆರೆಯಿಂದ ಬರವಣಿಗೆ, ಹಾಡುಗಾರಿಕೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡ್ರಿ. ನಿರ್ದೇಶನ, ಸೊ ಮಾಲ್ಗುಡಿ ಡೇಸ್ ಅನ್ನುವಂಥ ಇದಕ್ಕೆ ಒಂದು ವಾಯ್ಸ್ ಓವರ್ ಏನೋ ಸ್ಟೋರಿ, ಆಡಿಯೋ ಸ್ಟೋರಿ ನರೇಟ್ ಮಾಡಿದ್ದಿರಬಹುದು. ನಿಮಗೆ ಯಾವುದು ಅತ್ಯಂತ ಸವಾಲಿನ ಕೆಲಸ ಅನ್ಸುತ್ತೆ?
ನಿಜ ಹೇಳ್ಬೇಕು ಅಂತಂದರೆ ನಾನು ಇದನ್ನು ಎಷ್ಟೋ ಬಾರಿ ನನ್ನನ್ನು ನಾನೇ ಕೇಳ್ಕೊಂಡಿದ್ದೀನಿ, ಯಾವುದು ಸವಾಲು ಅಥವಾ ಯಾವುದು ನನಗೆ ತುಂಬ ಸಂತೋಷ ಕೊಡುತ್ತೆ ಅಂತ.
ಹ್ಮ್. ಹ್ಮ್.
ನಿಜ ಹೇಳಬೇಕು ಅಂತಂದರೆ ಇದಕ್ಕೆ ಉತ್ತರ ಇಲ್ಲ, ಇದು ನಿರ್ದಿಷ್ಟವಾದಂಥ ಉತ್ತರ ಇಲ್ಲ ಇದಕ್ಕೆ.
ಹ್ಮ್.
ಪ್ರತಿಯೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅದು ಅದರದ್ದೇ ಆದಂಥ ಒಂದು ಸವಾಲುಗಳನ್ನು ನಮಗೆ ಅದು ಕೊಡ್ತಾ ಇರುತ್ತೆ, ಎಸಿತಾ ಇರುತ್ತೆ ನಮ್ಮ ಮುಂದೆ. ಜೊತೆಗೆ ಅದು ಮಾಡಾದ್ಮೇಲೆ ಅದರಿಂದ ನಮಗೆ ಸಿಕ್ಕಿರ್ತಕ್ಕಂಥ ಸಂತೋಷ ಏನಿದೆ ಅದು ಬೇರೆಯೇ ಆಗಿರುತ್ತೆ.
ಹ್ಮ್. ಹ್ಮ್.
ಈಗ ಅಭಿನಯ ಮಾಡ್ತಿರ್ಬೇಕಾದ್ರೆ ಅದು ಯಾರೋ ಬರೆದಿರ್ತಾರೆ, ಇನ್ನೊಬ್ಬರು ನಿರ್ದೇಶನ ಮಾಡ್ತಾರೆ, ನಾವು ಅಭಿನಯಿಸ್ತೀವಿ, ನಂತರ ಒಂದಿಷ್ಟು ಸಂಕಲನ ಆಗುತ್ತೆ, ಹಿನ್ನೆಲೆ ಸಂಗೀತ ಹಾಕ್ತಾರೆ, ಅದು ಬರೋದು ಬೇರೆ ರೀತಿಯಲ್ಲಿ ಬಂದಿರುತ್ತೆ, ನಮಗೆ ಗೊತ್ತಿರಲ್ಲ ಅದು ಯಾವ ರೀತಿಯಲ್ಲಿ ಅಂತ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅದರಲ್ಲಿ ಸಾಕಷ್ಟು ತಾಂತ್ರಿಕ ವರ್ಗ ಕೂಡ ಅದು ಸೇರಿಕೊಂಡಿದೆ. ಸಿನಿಮಾದಲ್ಲಿ ಅಭಿನಯಿಸಬೇಕು ಅಂತಂದರೆ ಅಥವಾ ಕಿರುತೆರೆಯಲ್ಲಿ ಅಭಿನಯಿಸಬೇಕು ಅಂತಂದರೆ ಕ್ಯಾಮರಾ ಹಿಂದೆ ಸಾಕಷ್ಟು ಜನಗಳ ಒಂದು ಶ್ರಮ ಇರುತ್ತೆ. ಜೊತೆಗೆ ನಮ್ಮ ಸಹ ಕಲಾವಿದರ ಒಂದು ಸಾಥ್ ಕೂಡ ಇರುತ್ತೆ.
ಹ್ಮ್. ಹ್ಮ್.
ಅವರು ಒಳ್ಳೆಯ ಅಭಿನಯ ನೀಡಿದ್ರೆ ಮಾತ್ರ ನಮ್ಮ ಅಭಿನಯ ಕೂಡ ಚೆನ್ನಾಗಾಗತ್ತೆ.
ಹೌದು.
ಯಾಕಂದರೆ ಅಭಿನಯ ಅಂತಂದರೆ ಒಂದು ಸ್ಪಂದನೆ, ಒಂದು ಪ್ರತಿಕ್ರಿಯೆ. ಅದರ ಜೊತೆಗೆ ಹೇಳಬೇಕು ಅಂತಂದರೆ ಒಂದು ಸನ್ನಿವೇಶ ಬರುತ್ತೆ ನಮಗೆ, ಇದು ಸೀನ್ ಮಾಡಬೇಕು ಅಂತ. ಎಷ್ಟೋ ಬಾರಿ ಏನಾಗುತ್ತೆ, ಅದು ಒಂದು ರೀತಿಲಿ ನಾವು ಓದ್ತೀವಿ, ಆದರೆ ಅಲ್ಲಿ ಅಭಿನಯಿಸ್ಬೇಕಾದ್ರೆ ಅದು ಬೇರೆ ಹಂತಕ್ಕೇ ಅದು ಆ ಸನ್ನಿವೇಶ ಕರ್ಕೊಂಡು ಹೋಗುತ್ತೆ ನಮ್ಮನ್ನು. ಓದ್ತಿರ್ಬೇಕಾದ್ರೂ ನಮಗೆ ಅನಿಸಿರಲ್ಲ ಅದು ಈ ರೀತಿಲಿ ಆಗತ್ತೆ ಅಂತ. ನಾನು ನಿಜ ಹೇಳ್ಬೇಕು ಅಂದ್ರೆ ಹೋಮ್ವರ್ಕ್ ಮಾಡ್ಕೊಂಡು ಹೋಗ್ತೀನಿ ನಾನು.
ಹ್ಮ್.
ಹಿಂದಿನ ದಿವಸ ನಾನು ಸೀನ್ ಪೇಪರ್ ತರಿಸ್ಕೋತೀನಿ, ಹೋಮ್ವರ್ಕ್ ಮಾಡ್ಕೊಂಡು ಹೋಗಿರ್ತೀನಿ.
ಹ್ಮ್.
ಅಂದರೆ ಮಾತುಗಳು ನಾನು ಗಟ್ಟಿ ಮಾಡ್ಕೊಂಡಿರ್ತೀನಿ ಅಷ್ಟೇ, ಇದು ಈ ರೀತಿಲಿ ಮಾಡಬೇಕು ಅಂತ ಅಂದ್ಕೊಂಡಿರಲ್ಲ.
ಹ್ಮ್.
ಅದು ಏನಾಗೋದು ಅದು ಅಲ್ಲೇ ಆಗುತ್ತೆ.
ಅಲ್ಲಿ ಒಂದಿಷ್ಟು ಇಂಪ್ರೂವೈಸೇಷನ್ಸ್ ಕೂಡ ಆಗುತ್ತೆ, ಬದಲಾವಣೆ ಆಗುತ್ತೆ. ಒಂದಿಷ್ಟು ಮಾತುಗಳಲ್ಲೂ ಕೂಡ ಏನೋ ಅನಿಸುತ್ತೆ ಆ ಕ್ಷಣದಲ್ಲಿ, ಏನೋ ಒಂದಿಷ್ಟು ಬದಲಾವಣೆಗಳಾಗ್ತವೆ ಒಬ್ಬ ಕಲಾವಿದನಾಗಿ, ಅಥವಾ ಪ್ರತಿಕ್ರಿಯೆಗಳಿಂದ ಏನೋ ಒಂದಿಷ್ಟು ಬದಲಾವಣೆಗಳಾಗ್ತವೆ. ಆದರೆ ಆ ಸನ್ನಿವೇಶ ಸಂಪೂರ್ಣವಾಗಿ ಬದಲಾಗಿ ಆ ನಿರ್ದೇಶಕರು ಏನು ಅಂದ್ಕೊಂಡಿರ್ತಾರೋ ಅಥವಾ ಲೇಖಕರು ಏನು ಅಂದ್ಕೊಂಡಿರ್ತಾರೋ ಅದಕ್ಕಿಂತ ಒಂದು ಹಂತ ಮೇಲ್ ಹೋದಾಗ ಅದು ಕೊಡೋ ಒಂದು ತೃಪ್ತಿ ಏನಿದೆ, ಸಮಾಧಾನ ಏನಿದೆ, ಅವರೇ ಹೇಳ್ತಾರೆ, ನಿರ್ದೇಶಕರು ಹೇಳ್ತಾರೆ, ಕೆಲವು ಬಾರಿ ಲೇಖಕರೇ ಕರೆ ಮಾಡಿ ಹೇಳ್ತಾರೆ, ತುಂಬ ಚೆನ್ನಾಗಿ ಬಂತು ಇದು ಅಂತ. ಅಂದರೆ ಅವರ ಪರಿಕಲ್ಪನೆಗಿಂತ ಸ್ವಲ್ಪ ಮೇಲೆ ಹೋಗಿ, ಅವರ ಪರಿಕಲ್ಪನೆ ಬಿಟ್ಟಾಕಿ ನನ್ನ ಪರಿಕಲ್ಪನೆ, ನಾನು ಅಭಿನಯಿಸೋಕೆ ಮುಂಚೆ ನನ್ನ ಒಂದು ಏನೋ ಅನ್ಕೊಂಡಿರ್ತೀನಿ, ಕಲ್ಪನೆ ಇರುತ್ತಲ್ಲ, ಅದಕ್ಕಿಂತ ಅದು ಬೇರೆ ರೀತಿಯಲ್ಲೂ ಆದಾಗ ಅದು ಕೊಡೋ ಸಂತೋಷನೇ ಬೇರೆ.
ಹ್ಮ್
ಹಾಡಿನ ಬಗ್ಗೆ ಕೂಡ ಹಾಗೆ ಇದೆ. ಹಾಡು ಹಾಡ್ತಿರ್ಬೇಕಾದ್ರೂ ಕೂಡ ಹೇಳ್ತಾರೆ, ಹಾಡು ಈ ಕೀರ್ತನೆ ಭಜನೆ ಇವೆಲ್ಲ ಇರ್ತಾವಲ್ಲ, ದೇವರನ್ನ ಪ್ರಶಂಸೆ ಮಾಡೋದಕ್ಕೆ ಅಥವಾ ಪೂಜಿಸೋದಕ್ಕೆ ನಾವು ಯಾಕೆ ಸಂಗೀತದ ಒಂದು ಆಧಾರ ತಗೊಳ್ತೀವಿ ಅಂತಂದರೆ, ತುಂಬ ಬೇಗ ನಾವು ಆ ಒಂದು ಶಕ್ತಿಯ ಹತ್ತಿರ ಹೋಗ್ತೀವಂತೆ. 2 ನಿಮಿಷ 3 ನಿಮಿಷದಲ್ಲಿ ಯಾವುದೋ ಒಂದು ಕೀರ್ತನೆ, ಒಂದು ಭಜನೆ 2 ನಿಮಿಷದಲ್ಲಿ ರಪ್ ಅಂತ ಹೋಗ್ತೀವಿ, ಆ ಭಗವಂತನ ಹತ್ರ ಹೋಗ್ತೀವಿ, ಆ ಒಂದು ಸ್ಥಿತಿಗೆ ಹೋಗ್ತೀವಿ. ಅದು ಸಂಗೀತದಲ್ಲಿರ್ತಕ್ಕಂಥ ಶಕ್ತಿ. ಅದು ಬೇರೆ ಯಾವುದೇ, ಅಂದರೆ ಬೇರೆ ಯಾವುದೇ ಕ್ಷೇತ್ರದಲ್ಲೂ ಸ್ವಲ್ಪ ಸಮಯ ಹಿಡಿಯುತ್ತೆ, ಅಭಿನಯದಲ್ಲಿ ಸ್ವಲ್ಪ ಸಮಯ ಹಿಡಿಯುತ್ತೆ. ಒಂದು ಸನ್ನಿವೇಶ ಆಗಬೇಕದು, ಒಂದು ಆದ ಮೇಲೆ ಅದು ಯಾವುದೋ ಒಂದು ಘಟ್ಟದಲ್ಲಿ ಆ ಒಂದು ಇದಕ್ಕೆ ತಲುಪ್ತೀವಿ.
ಹ್ಮ್ ಹ್ಮ್
ಸಂಗೀತದಲ್ಲಿ ತುಂಬ ಬೇಗ ತಲುಪ್ತೀವಿ, ಅದು ಒಂದು ಸಂತೋಷ ಕೊಡೋದು ಬೇರೆ. ಬರವಣಿಗೆ ಬರೀತಿರ್ಬೇಕಾದ್ರೆ ಖಾಲಿ ಹಾಳೆ ಇರುತ್ತೆ, ಏನೇನೂ ಇರಲ್ಲ. ಅಭಿನಯಿಸ್ಬೇಕಾದ್ರೆ ಯಾರೋ ಬರ್ದಿರೋದಿರುತ್ತೆ, ಹಾಡು ಹೇಳ್ತಿರ್ಬೇಕಾದ್ರೆ ಯಾರೋ ಬರ್ದಿರೋದಿರುತ್ತೆ, ಯಾರೋ ಸಂಗೀತ ಸಂಯೋಜನೆ ಮಾಡಿರ್ತಕ್ಕಂಥದ್ದಿರುತ್ತೆ. ಬರಿಬೇಕಾದ್ರೆ ಏನೇನೂ ಇರಲ್ಲ, ಖಾಲಿ ಹಾಳೆ ಇರುತ್ತೆ. ಹಾಗಾಗಿ ಅದು ಪ್ರತಿಯೊಂದು ಅಕ್ಷರ ಕೂಡ ಬರಿತಿರ್ಬೇಕಾದ್ರೆ ಆಶ್ಚರ್ಯ ಆಗ್ತಾ ಹೋಗುತ್ತೆ, ಇದು ನಾನು ಬರಿತಿದ್ದೀನಾ, ನಾನು ಬರಿತಿದ್ದೀನಾ ಅಂತಲೇ ಅನ್ಸುತ್ತೆ. ಹಾಗಾಗಿ ನಿರ್ದೇಶನ ಮಾಡ್ತಿರ್ಬೇಕಾದ್ರೆ ಎಲ್ಲವೂ ನನ್ನ ಒಂದು, ಅಂದರೆ ನಾನು ನಿರ್ದೇಶನ ಮಾಡ್ತಿರ್ಬೇಕಾದ್ರೆ ಎಲ್ಲವೂ ನನ್ನ ಒಂದು ಹತೋಟಿಯಲ್ಲೇ ಇರಬೇಕು, ಎಲ್ಲವೂ ನನಗೆ ಗೊತ್ತಿರಬೇಕು, ಏನು ನಡೀತಾ ಇದೆ ನನಗೆ ಗೊತ್ತಿರಬೇಕು, ಏನು ಮಾಡ್ತಾ ಇದ್ದೀನಿ ನನಗೆ ಗೊತ್ತಿರಬೇಕು, ಅದರ ಮೇಲೆ ಹತೋಟಿ ಇರಬೇಕು ಪ್ರತಿಯೊಂದರ ಮೇಲೂ. ಸಾಕ್ಷ್ಯಚಿತ್ರ ಮಾಡ್ತಿರ್ಬೇಕಾದ್ರೆ ಬರವಣಿಗೆನೂ ನಂದೇ ಆಗಿತ್ತು, ಅದರ ನಿರೂಪಣೆ ಕೂಡ ನಾನೇ ಮಾಡಿದ್ದೆ, ನಿರ್ದೇಶನ ಕೂಡ ನಾನೇ ಮಾಡಿದ್ದೆ. ಹಾಗಾಗಿ ಒಂದು ಹತೋಟಿನೂ ಇತ್ತು. ಆದರೆ ನಿರ್ದೇಶನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ವಿಭಾಗಗಳ ಮೇಲೆ ಒಂದು ಹತೋಟಿ. ಹಾಗಾಗಿ ಅದು ಒಂದು ಕೊಡೋ ಸಂತೋಷನೇ ಬೇರೆ. ಪ್ರತಿಯೊಂದು ವಿಭಾಗದ ಬಗ್ಗೆ ಆತನಿಗೆ ಗೊತ್ತಿರಬೇಕು, ಮಾಹಿತಿ ಇರಬೇಕು, ಒಂದು ಹತೋಟಿ ಇರಬೇಕು. ಹಾಗಾಗಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದು ಸಮಾಧಾನ ಕೊಡುತ್ತೆ, ಜೊತೆಗೆ ಒಂದು ಆಶ್ಚರ್ಯ ಕೂಡ ಆಗ್ತಾ ಹೋಗುತ್ತೆ, ನಾನು ಮಾಡಿದ್ನ ಇದು, ನನ್ನಿಂದ ಆಯ್ತಾ ಇದು ಅಂತ. ಮೂರನೇದಾಗಿ ನಿಜ ಹೇಳಬೇಕು ಅಂತಂದರೆ ದೇವರೇ ಮಾಡಿಸ್ತಾನೆ ಇದನ್ನು. ಇದು ಕೆಲವರು ನಂಬ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ನಾನು ನಂಬಿರೋದು ಇದು. ಆ ಭಗವಂತನೇ ನಮ್ಮಿಂದ ಅದನ್ನು ಮಾಡಿಸ್ತಾನೆ. ಯಾಕಂತಂದರೆ ನಮಗೆ ಅದು ಗೊತ್ತಿರಲ್ಲ. ನಾನು ಈ ಥರ ಮಾಡ್ತೀನಿ, ನಾನು ಆಗಲೇ ಹೇಳಿದಾಗೆ ಈ ಸನ್ನಿವೇಶ ನಾನು ಈ ಥರ ಅಭಿನಯಿಸ್ತೀನಿ ಅಂತ ನನಗೆ ಗೊತ್ತಿರಲ್ಲ.
ಹ್ಞೂ
ಅದು ಆ ರೀತಿಲಿ ಆಗಬೇಕು ಅಂತಂದರೆ ಅದಕ್ಕೆ ಯಾರು ಕಾರಣ? ನಾನು ಮಾಡಿದ್ದೀನಲ್ಲ, ಹಿಂದಿನ ದಿವಸ ನಾನು ಹೋಮ್ವರ್ಕ್ ಮಾಡ್ಕೊಂಡೇ ಹೋಗಿದ್ದೀನಲ್ಲ, ಓದಿದ್ದೀನಲ್ಲ, ಸೀನು ನನಗೆ ಗಟ್ಟಿ ಮಾಡ್ಕೊಂಡಿದ್ದೀನಲ್ಲ, ಆದರೂ ಅದು ಬೇರೆ ರೀತಿಯಲ್ಲೇ ಬಂತು, ಚೆನ್ನಾಗೇ ಬಂತು. ಹೇಗೆ ಚೆನ್ನಾಗಿ ಬಂತು? ನನ್ನ ಕೈಲಿಲ್ಲ ಯಾವಾಗ. ಅಲ್ಲಿಗೆ ಆ ಭಗವಂತನ ಶಕ್ತಿ ಇದೆ. ಹಾಡ್ತಿರ್ಬೇಕಾದ್ರೂ ಹಾಗೇನೆ. ಈಗ ಬೇರೆಯವ್ರ ಹಾಡುಗಳನ್ನು ಹಾಡ್ತಿರ್ಬೇಕಾದ್ರೂ ಕೂಡ ಕೆಲವು ಬಾರಿ ನನ್ನದೇ ಆದಂಥ ಒಂದು ವೈಶಿಷ್ಟ್ಯತೆಯಿಂದ ನಾನು ಹಾಡ್ತೀನಿ. ನಾನು ಅವರನ್ನು ಎಷ್ಟೋ ಸಲ ನಾನು ಅವರನ್ನು ಅನುಕರಣೆ ಮಾಡಲ್ಲ ನಾನು. ಯಾಕಂದರೆ ಅವರು ಅವ್ರದ್ದೇ ಸ್ಥಾನ. ನಾವು ತಿಪ್ಪರ್ಲಾಗ ಹಾಕಿದ್ರು ಅವರನ್ನು ನಾವು ಸಂಪೂರ್ಣವಾಗಿ ಅನುಕರಣೆನೂ ಮಾಡೋಕ್ಕಾಗಲ್ಲ, ಅನುಕರಣೆ ಮಾಡೋಕೆ ಹೋದರೂ ಕೂಡ ಅದು ಆ ಮಟ್ಟಕ್ಕೆ ನಾವು ತಲುಪೋದು ಇಲ್ಲ. ಹಾಗಾಗಿ ನಾನು ನನ್ನ ಶೈಲಿಯಲ್ಲಿ ನಾನು ಹಾಡ್ತೀನಿ.
ಹ್ಞೂ
ಎಷ್ಟೋ ಬಾರಿ ಅನಿಸುತ್ತೆ ಇದು ಬೇರೆ ರೀತಿಯಲ್ಲಿ ಹಾಡಿದೆ, ಅದು ನನಗೆ ಸಮಾಧಾನ ಕೊಟ್ಟಿದೆ, ಅದು ಯಾರಿಂದ ಆಯಿತು? ಅದು ನನ್ನಿಂದ ಅಲ್ಲ. ಬರವಣಿಗೆ ಕೂಡ ಹಾಗೆ, ಏನೂ ಗೊತ್ತಿಲ್ಲ, ಖಾಲಿ ಖಾಲಿ ಹಾಳೆ ಇರುತ್ತೆ, ಏನು ಬರೀಬೇಕು ಅನ್ನೋದು ಗೊತ್ತಿರಲ್ಲ.
ಹ್ಞೂ
ಅದು ಹಾಗೆ ಬರ್ಕೊಂಡು ಬರ್ಕೊಂಡು ಈಗ ನಾನು ಕಾದಂಬರಿ ಬರೆದಿದ್ದೀನಿ. ಅದು ನಾನು ಅಂದ್ಕೊಂಡ ಹಾಗೆ ಎಲ್ಲ ದೇವರ ಅನುಗ್ರಹದಿಂದ ಎಲ್ಲ ಸರಿಗೆ ಹೋದರೆ ಬರೋ ವರ್ಷ ಅದು ಪ್ರಕಟಣೆ ಆಗತ್ತೆ.
25ರಲ್ಲಿ.
ನಾನು ಅಂದ್ಕೊಂಡಿರಲಿಲ್ಲ, ನಾನು ಕಾದಂಬರಿ ಬರಿತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ.
ಓಕೆ.
ನಾನು ಒಬ್ಬರನ್ನ ಕೇಳಿದ್ದೆ ಕೂಡ, ಕಾದಂಬರಿ ಹೇಗೆ ಬರೆಯೋದು ಅಂತ ಒಬ್ಬರನ್ನ ಕೇಳಿದ್ದೆ ನಾನು. ಯಾಕಂದರೆ ಒಂದಿಷ್ಟು ಲೇಖನಗಳನ್ನು ಬರೆದಿದ್ದೆ. ಕಾದಂಬರಿ ಅಂದ ತಕ್ಷಣವೇ ಒಂದು ದೊಡ್ಡ ಭಾರ ಅಂತ ಅನ್ಸ್ಬಿಡುತ್ತೆ ಕಾದಂಬರಿ. ಬಟ್ ನನಗೆ ನಾನು ಒಂದು ಸ್ಕ್ರಿಪ್ಟ್ ಬರೆದಿದ್ದೆ, ಸಿನಿಮಾ ಸ್ಕ್ರಿಪ್ಟ್.
ಹ್ಞೂ
ನನಗೆ ಅನ್ನಿಸ್ತು ಇದು ಕೇವಲ ಸಿನಿಮಾ ಸ್ಕ್ರಿಪ್ಟ್ಗೆ ಸೀಮಿತ ಆಗಕೂಡ್ದು, ಆಗಬಾರ್ದು, ಇದಕ್ಕೆ ಸಾಕಷ್ಟು ಆಯಾಮಗಳಿದ್ದಾವೆ, ಇದು ದೊಡ್ಡ ಪ್ರಮಾಣ ಇನ್ನೂ ಒಂದು ಸಮಗ್ರವಾಗಿ ಬರಬೇಕು ಅಂತ ನನಗೆ ಅನ್ನಿಸ್ತು. ಹಾಗಾಗಿ ಕಾದಂಬರಿ ಬರಿಬೇಕು ಅಂತ ನನಗೆ ಅನ್ನಿಸ್ತು.
ಸೊ ಆ ಸಿನಿಮಾ ಕಥೆನೇ ಕಾದಂಬರಿ ಮಾಡ್ತಿದ್ದೀರಿ ನೀವು ಬರೆದಿದ್ದು.
ಆದರೆ ಅದು ಸಿನಿಮಾ ಕತೆ ಇಷ್ಟು, ಸಿನಿಮಾ ಇಷ್ಟು ಸ್ಕ್ರಿಪ್ಟ್ ಇರುತ್ತಲ್ಲ, ಕಾದಂಬರಿ ತುಂಬ ವಿಶಾಲ ಸಮಗ್ರವಾಗಿರುತ್ತೆ.
ಗೊತ್ತಾಯಿತು. ಹ್ಞೂ ದೊಡ್ಡದು, ಹೌದು.
ಅದು ಮಾಡಬೇಕು ಅಂತ ಇತ್ತು ನನಗೆ, ಬರೀಬೇಕು. ಮನೆಯಲ್ಲಿ ನಾನು ಹೇಳಿದ್ದೆ, ನಾನು ಅದನ್ನು ಕಾದಂಬರಿ ಬರಿತೀನಿ ಅಂತ. ಆದರೆ ನನಗೆ ಧೈರ್ಯ ಇರಲಿಲ್ಲ. ಒಬ್ಬರನ್ನ ಕೇಳದೆ ಕೂಡ, ಒಬ್ಬರು ಲೇಖಕರನ್ನ ಕೇಳಿದೆ, ಹೇಗೆ ಕಾದಂಬರಿ ಬರೆಯೋದು ಅಂತ. ನಕ್ಬಿಟ್ರು ಅವರು. ನಾನು ಸುಮಾರು ಕಾದಂಬರಿಗಳನ್ನು ಓದಿದ್ದೀನಿ, ಸುಮಾರು ಪುಸ್ತಕಗಳನ್ನು ಓದಿದ್ದೀನಿ. ಅದರಿಂದನೇ ಈ ಲೇಖನಗಳನ್ನು ಬರೆಯೋದು, ಸಾಕ್ಷ್ಯಚಿತ್ರ ಬರೆಯೋದು ಅಥವಾ ಕಿರುಚಿತ್ರಗಳನ್ನು ಬರೆಯೋದಕ್ಕೆ ಸ್ಫೂರ್ತಿನೇ ನನಗೆ. ಆ ಎಲ್ಲ ನಾನು ಏನು ಓದಿದ್ದೀನೋ ಅದಕ್ಕೆ ಅದೇ ಸ್ಫೂರ್ತಿ, ಅದೇ ಸ್ಫೂರ್ತಿ, ಅದೇ ಕಲಿಕೆ. ಆದರೂ ಕಾದಂಬರಿ ಅಂದ ತಕ್ಷಣ ಒಂದು ಭಯ, ಏನೋ ಗೊತ್ತಿಲ್ಲ.
ಹ್ಞೂ
ಒಂದು ದಿವಸ ಹೇಳಿದೆ ನಮ್ಮ ತಾಯಿಯವ್ರಿಗೆ ಹೇಳಿದೆ, ಇವತ್ತಿಂದ ಬರೀತೀನಿ ನಾನು ಅಂತ.
ಅದು ಪ್ರಾರಂಭ ಮಾಡಿದೆ. ಸುಮಾರು 3 ವರ್ಷನ್ಸ್ ಒಂದು ಪೂರ್ತಿ ಕಾದಂಬರಿ ಬರೆಯೋಷ್ಟ್ರಲ್ಲಿ ಕೊನೆ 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 ಕೊನೆಗೆ ನನಗೆ ಅದರದ್ದು ಸಿಗ್ತಾ ಹೋಯ್ತು, ಅದ್ರ ಹತೋಟಿ ಸಿಗ್ತಾ ಹೋಯ್ತು. ಇನ್ನೊಂದು ಸತಿ ಬರೆದೆ, ಪೂರ್ತಿ ಮೊದಲಿಂದ ತಿರ್ಗಾ ಬರೆದೆ, ಇನ್ನೊಂದು ಸತಿ ತಿರ್ಗಾ ಬರೆದೆ, ಮೂರು ಬಾರಿ ಆಯಿತು ನಂದು ಬರವಣಿಗೆ. ಅಂದರೆ ಇನ್ನೂ ಇನ್ನೂ ಚೆನ್ನಾಗಿ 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 ಮಾಡ್ಕೊಂಡು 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 ಇದು ಯಾರಿಂದ ಆಯಿತು ನನಗೆ ಗೊತ್ತೇ ಇರಲಿಲ್ಲ. ನನ್ನ ಕಾದಂಬರಿ ಬರೆಯೋದೇ ಗೊತ್ತಿರಲಿಲ್ಲ ನನಗೆ. ಇದು ಹೇಗಾಯಿತು? ಅಥವಾ ಫಿಲ್ಮ್ ಸ್ಕ್ರಿಪ್ಟ್ ಬರೆದಿದ್ದೆ, ಅದು ಫಿಲ್ಮ್ ಸ್ಕ್ರಿಪ್ಟು ಹೇಗೆ ಬರೆದೆ ಗೊತ್ತಿಲ್ಲ, ಬರೆದೆ. ಅದಾದಮೇಲೆ ಕಾದಂಬರಿ ಬೇರೆ ಬರಿಬೇಕು ಅಂತಂದಾಗ ಅಷ್ಟು ಅದರಲ್ಲಿ ಎಷ್ಟೋ ವಿಷಯಗಳನ್ನು ನಾನು ಅವು ಹೊಸ ಹೊಸ ಅಧ್ಯಾಯಗಳನ್ನು ಸೇರಿಸ್ದೆ. ಅದು ಹೇಗೆ ಸೇರಿಸ್ದೆ, ಅದು ಹೇಗೆ ಬಂತು, ಎಲ್ಲಿಂದ ಬಂತು, ನಾನು ಎಲ್ಲೋ ನನ್ನ ನೆನಪುಗಳು, ಹಳೆಯ ನೆನಪುಗಳು, ಎಲ್ಲೋ ಅದರ ಒಂದು ಇಂಪ್ರೆಷನ್ ಅಂತ ಹೇಳ್ತಾರಲ್ಲ, ಆ ಇಂಪ್ರೆಷನ್ಗಳು ಅದೆಲ್ಲನೂ ಅದರಲ್ಲಿ ಸೇರ್ತಾ ಹೋಯಿತು, ಸೇರ್ತಾ ಹೋಯಿತು. ನನಗೆ ಗೊತ್ತಿಲ್ಲ ಅದು. ಹೀಗೆ ಅದು ಆ ಭಗವಂತನೇ ಮಾಡಿಸೋದು ನಮ್ಮ ಕೈಯಿಂದ.
ನಮಸ್ಕಾರ, ನಾನು ನಿರ್ದೇಶಕ ಮಹೇಶ್ ಬಾಬು ಮಾತಾಡ್ತಾ ಇದ್ದೀನಿ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನಲು ಸಿನಿಮಾ ಎಂಟರ್ಟೈನ್ಮೆಂಟ್ ಅಲ್ಲದೆ ಹಲವಾರು ಮಾಹಿತಿಗಳನ್ನ, ಸಿನಿಮಾದ ಹೊರಗಡೆ ಒಳಗಡೆ ಇರೋಂಥ ಮಾಹಿತಿಗಳನ್ನ ನಿಮಗೆ ತಲುಪಿಸುವಂಥ ಒಂದು ಮಾಧ್ಯಮ ಅದು Daily ಮಾಧ್ಯಮ ಅಂತ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.